Hello, we are excited to show you our native speech capabilities,
where you can direct a voice, create realistic dialogue, and so much more. Edit these placeholders to get started.
ಕೋತಿ ಮತ್ತು ಮೊಸಳೆ. ಒಂದು ದೊಡ್ಡ ನದಿಯ ದಡದಲ್ಲಿ ಒಂದು ನೇರಳೆ ಹಣ್ಣಿನ ಮರವಿತ್ತು. ಆ ಮರದ ಮೇಲೆ ಒಂದು ಚತುರ ಕೋತಿ ವಾಸವಾಗಿತ್ತು. ಆ ಮರದ ಹಣ್ಣುಗಳು ಜೇನಿನಂತೆ ಸಿಹಿಯಾಗಿದ್ದವು. ಒಂದು ದಿನ ನದಿಯಲ್ಲಿದ್ದ ಒಂದು ಮೊಸಳೆ ದಡಕ್ಕೆ ಬಂದಿತು. ಕೋತಿ ಅದಕ್ಕೆ ಕೆಲವು ಸಿಹಿಯಾದ ನೇರಳೆ ಹಣ್ಣುಗಳನ್ನು ನೀಡಿತು. ಹಣ್ಣುಗಳು ಮೊಸಳೆಗೆ ತುಂಬಾ ಇಷ್ಟವಾದವು. ಅಂದಿನಿಂದ ಮೊಸಳೆ ಪ್ರತಿದಿನ ಮರದ ಬಳಿ ಬರತೊಡಗಿತು. ಕೋತಿ ಅದಕ್ಕೆ ಹಣ್ಣುಗಳನ್ನು ಕೊಡುತ್ತಿತ್ತು. ಹೀಗೆ ಅವರಿಬ್ಬರೂ ಆತ್ಮೀಯ ಗೆಳೆಯರಾದರು. ಸಂಚು. ಒಂದು ದಿನ ಮೊಸಳೆ ಕೆಲವು ಹಣ್ಣುಗಳನ್ನು ತನ್ನ ಹೆಂಡತಿಗಾಗಿ ಮನೆಗೆ ಕೊಂಡೊಯ್ತು. ಹಣ್ಣುಗಳನ್ನು ತಿಂದ ಮೊಸಳೆಯ ಹೆಂಡತಿ, ದಿನವೂ ಇಷ್ಟು ಸಿಹಿಯಾದ ಹಣ್ಣುಗಳನ್ನು ತಿನ್ನುವ ಆ ಕೋತಿಯ ಹೃದಯ ಇನ್ನೆಷ್ಟು ಸಿಹಿಯಾಗಿರಬೇಡ? ನನಗೆ ಆ ಕೋತಿಯ ಹೃದಯವೇ ಬೇಕು ಎಂದು ಹಠ ಹಿಡಿದಳು. ಮೊಸಳೆಗೆ ತನ್ನ ಗೆಳೆಯನಿಗೆ ದ್ರೋಹ ಬಗೆಯಲು ಇಷ್ಟವಿರಲಿಲ್ಲ. ಆದರೆ ಹೆಂಡತಿಯ ಒತ್ತಾಯಕ್ಕೆ ಮಣಿದು ಒಂದು ಉಪಾಯ ಹೂಡಿ ಕೋತಿಯ ಬಳಿ ಬಂದಿತು. ಕೋತಿಯ ಚತುರತೆ. ಮೊಸಳೆ ಕೋತಿಯ ಬಳಿ ಬಂದು, ಗೆಳೆಯ, ನನ್ನ ಹೆಂಡತಿ ನಿನಗಾಗಿ ವಿಶೇಷ ಔತಣ ಸಿದ್ಧಪಡಿಸಿದ್ದಾಳೆ. ನೀನು ನಮ್ಮ ಮನೆಗೆ ಬರಬೇಕು ಎಂದು ಆಹ್ವಾನಿಸಿತು. ಕೋತಿ ಒಪ್ಪಿಕೊಂಟು. ಮೊಸಳೆಯ ಬೆನ್ನಿನ ಮೇಲೆ ಕುಳಿತಿತು. ನದಿಯ ಮಧ್ಯಭಾಗಕ್ಕೆ ಬಂದಾಗ ಮೊಸಳೆ ನಿಜ ವಿಷಯವನ್ನು ಬಾಯಿಬಿಟ್ಟಿತು. ನನ್ನ ಹೆಂಡತಿ ನಿನ್ನ ಹೃದಯವನ್ನು ತಿನ್ನಲು ಬಯಸಿದ್ದಾಳೆ. ಅದಕ್ಕಾಗಿಯೇ ನಿನ್ನನ್ನು ಕರೆದೊಯ್ಯುತ್ತಿದ್ದೇನೆ. ಕೋತಿ ಗಾಬರಿಯಾಗಲಿಲ್ಲ. ಅದು ತಕ್ಷಣ ಒಂದು ಉಪಾಯ ಮಾಡಿ ಹೀಗೆಂದಿತು: ಅಯ್ಯೋ ಗೆಳೆಯ, ಈ ವಿಷಯವನ್ನು ಮೊದಲೇ ಹೇಳಬಾರದೆ? ನಾನು ನನ್ನ ಹೃದಯವನ್ನು ಮರದ ಮೇಲೆಯೇ ಬಿಟ್ಟು ಬಂದಿದ್ದೇನೆ. ಈಗಲೇ ವಾಪಸ್ ಹೋದರೆ ಅದನ್ನು ತರಬಹುದು. ಫಲಿತಾಂಶ: ಮೂರ್ಖ ಮೊಸಳೆ ಇದನ್ನು ನಂಬಿ ಕೋತಿಯನ್ನು ಮತ್ತೆ ದಡಕ್ಕೆ ಕರೆತಂದಿತು. ದಡ ತಲುಪುತ್ತಿದ್ದಂತೆ ಕೋತಿ ಜಿಗಿದು ಮರಹತ್ತಿ ಕುಳಿತುಕೊಂಟು. ಕೆಳಗಿದ್ದ ಮೊಸಳೆಯನ್ನು ನೋಡಿ, ಮೂರ್ಖ ಮೊಸಳೆಯೇ, ಹೃದಯ ಯಾರಾದರೂ ಮರದ ಮೇಲೆ ಬಿಡಲು ಸಾಧ್ಯವೇ? ನಿನ್ನ ನಂಬಿಕೆ ದ್ರೋಹದಿಂದ ನಮ್ಮ ಸ್ನೇಹ ಇಂದಿಗೆ ಕೊನೆಯಾಯಿತು ಎಂದು ಹೇಳಿತು. ಕಥೆಯ ನೀತಿ: ಆಪತ್ತಿನ ಸಮಯದಲ್ಲಿ ಗಾಬರಿಯಾಗದೆ ಚತುರತೆಯಿಂದ ಯೋಚಿಸಿದರೆ ಎಂತಹ ಸಂಕಷ್ಟದಿಂದ ಬೇಕಾದರೂ ಪಾರಾಗಬಹುದು.